ಒಡನಾಟ ಅನ್ನೋಕೇನ್ರಿ ಹೇಳಲಾರ್ದಂಥ ಪರಿಸ್ಥಿತಿ ಒಳಗೆ ಐತಿ. ಯಾಕಂದ್ರೆ ಅವನು ನಾನು ಬಾಲ್ಯ ಸ್ನೇಹಿತರು. ಯಾವುದಕ್ಕೆ ಆಗಲಿ ನಾನು ಕೇಳಲಾರ್ದ ಅವ ಏನು ಮಾಡ್ತಿದ್ದಿಲ್ಲ, ಅವನು ಕೇಳಲಾರ್ದ ನಾನು ಏನು ಮಾಡ್ತಿದ್ದಿಲ್ಲ. ಯಾಕಂದ್ರೆ ಒಂದೇ ಅರ್ಬಿ ಇಬ್ಬರು ಜೊತೆ ಮೇಲೆ ಉಟ್ಕೊಂಡು ಅಡ್ಡಾಡಿದವರು ಅಂಥ ಸ್ನೇಹಿತ. ನಾನು ಬೈದಾಗ ಅವನು ಸುಮ್ಮನೆ ಇರ್ತಿದ್ದ, ಅವ ಬೈದಾಗ ನಾನು ಸುಮ್ಮನೆ ಇರ್ತಿದ್ದೆ. ಅಕಸ್ಮಾತ್ ಇಂಥ ಘಟನೆ ಆಗಬಾರ್ದಾಗಿತ್ತು, ಏನು ಆಗಿ ಹೋಗಿದೆ ಅಂದಮೇಲೆ ಏನು ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದ್ರೆ ಇಲ್ಲಿವರೆಗೂ ನಾನು ರಾಜು ಅಂದಿಲ್ಲ, ರಾಜನೇ ಅಂದೀನಿ. ಒಂದು ಶೂಟಿಂಗ್ನಾಗ ಬೆಂಗ್ಳೂರಿಗೆ ಹೋದಾಗ ಸಾಕಷ್ಟು ಜನರು ಕಲಾವಿದರು ಕೂಡಿದಾಗ ಲೇ ರಾಜ ಅಂದಾಗ ಉಸ್ರು ಅವನು ಗಾಬರಿಯಾಗಿ ನೋಡಿದಾಗ ಅವ ಒಂದು ಮಾತು ಹೇಳಿದ, ಅವನು ನಾನು ಒಂದೇ ಅಂಡರ್ವೇರ್ ಹಾಕ್ತೀವಿ ಅಂತ ದೋಸ್ತರದೀವಿ, ನಾನೇ ಸಿದ್ಧನು ಅಂತೀನಿ ರಾಜನು ಅಂತಾನವ ಅಂಥೇಳಿ ಎಲ್ಲ ರೀತಿಯಿಂದ ನಮಗೆ ಭಾಳ ಅಂದ್ರೆ ಭಾಳ ಭಾಳ ದುಃಖ ಆಗ್ಯದ.
ಈಗ ಲಾಸ್ಟ್ ನಿಮ್ಗೆ ಯಾವಾಗ ಮಾತಾಡಿದ್ರು ಅವ್ರು?
ಎಲ್ಲೋ ಒಂದ್ ಕಡೆ ಈಗ
ಲಾಸ್ಟ್ ಅನ್ನೋಕ್ಕೇನಾದ್ರೂ ಈಗ ಒಂದು 20 ದಿನದಿಂದ ಹಬ್ಬಕ್ಕೂ ಹೇಳಿದ, ನಾನು ಬಂದಿದ್ದಿಲ್ಲ, ನೀನು ಅವ್ನು ಬೇರೆ ಇದೇ ಮಾಡ್ತೀನಿ ಅಂತೇಳಿ ಬೈತಿದ್ದೆ.
ಹ್ಮ್ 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 ಹ್ಮ್
ಆದ್ರೂ ನಾನು ಕೂಡ್ತಿದ್ದೀವಿ. ಈಗೇನು ಧಾರವಾಡಕ್ಕೆ ಹೋಗಿಂದ ಸ್ವಲ್ಪ ಅವನು ನಮಗೂ ತಿಂಗಳಾಯಿತು ಸಿಕ್ಕಿದ್ದಿಲ್ಲ.
ಹ್ಮ್ ಹ್ಮ್.
ಹ್ಞೂ.
ಇದು ಯಾವ ರೀತಿ ಇತ್ತು ನಿಮ್ಮ ಜೊತೆ ಒಡನಾಟ?
ಒಡನಾಟ ಅನ್ನೋಕ್ಕೇನಂದ್ರೆ ಇಬ್ಬರು ಕೂಡಿ ಪಾತ್ರ ಮಾಡ್ತಿದ್ದೀವಿ. ಅವ 3 ದಿನ, ನಾ 3 ದಿನ ಬೇರೆ ಬೇರೆ ಅವ್ರ ಅಣ್ಣ ಮಾಡುತ್ತಿದ್ದ.
ಹ್ಮ್ ಹ್ಮ್
ಒಂದೇ ಪಾತ್ರನೇ ಕಾಂಪಿಟೇಷನ್ ಮೇಲೆ ಅವ್ರ ಅಣ್ಣನ ಡೈರೆಕ್ಷನ್ ಮೇಲೆ ನಾವು ಪಾತ್ರಗಳನ್ನು ಮಾಡ್ತಿದ್ದೀವಿ. ಭಾಳ ಅಂದ್ರೆ ಭಾಳ ಅತಿಯಾದ ಕ್ಲೋಸ್ ಫ್ರೆಂಡ್ ಅಂದ್ರೆ ನನಗೆ ರಾಜು ತಾಳಿಕೋಟೆ.
ಹ್ಮ್ ಹ್ಮ್
ನಾವು ಅಣ್ಣ ತಮ್ಮ, ಅವನ ಮನೆಯಿಂದ ಹಿಡ್ಕೊಂಡು ಸಹ ನಾವು ಒಂದು ರೀತಿ ಪಾರ್ಟ್ನರ್.
ಹ್ಮ್
ಅವನ ಕಂಪ್ನಿ ಓಪ್ನಿಂಗ್ ಆಗ್ಬೇಕಾದ್ರೆ ಮೂಲತಃ ಶ್ರೀ ಕಾಶಿಕಾಂತೇಶ್ವರ ಮಹಾತ್ಮೆ ಒಳಗೆ ನಾನೇ ಇದ್ದದ್ದು.
ಹ್ಮ್ ಹ್ಮ್. ನಿಮ್ಗೆ ಯಾವಾಗ ಗೊತ್ತಾಯ್ತು ಇವರು ಈ ಥರ ವಿಷಯ?
ಇದು ನಿನ್ನೆ ಮಧ್ಯಾಹ್ನ ಗೊತ್ತಾಗ್ಯದ ರೀ.
ಹ್ಮ್
ಮಧ್ಯಾಹ್ನ ಗೊತ್ತಾದಾಗ ಬಶೀರಿಗೆ ಫೋನ್ ಮಾಡಿದೆ.
ಹ್ಮ್
ಆವಾಗ ಅಂತ ಅಲ್ಲೇ ಸಿದ್ಧ ನಿನ್ನ ದೋಸ್ತು ಆದ.
ಹ್ಮ್ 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 ಹ್ಮ್. ಫಿಲ್ಮ್ ಅದೆಲ್ಲ ಸಿನಿಮಾದೊಳಗೂ ಹಾಸ್ಯ ನಟರಾಗೆಲ್ಲ.
ಅಲ್ಲ, ಈಗ ಚಿತ್ರರಂಗನೂ ಬಡವಾಯ್ತು, ನಾಟಕ ರಂಗನೂ ಬಡವಾಯ್ತು ರಾಜು ತಾಳಿಕೋಟೆ ಅವರು.
ಹ್ಮ್
ಏನು ಮಾಡೋದ್ರಿ, ಭಾಳ ಅಂದ್ರೆ ಭಾಳ ಕೆಟ್ಟ ಆಗೋದೆ ಅದು.
ಹ್ಮ್
ಎಲ್ಲರಿಗೂ ಒಂದು ರೀತಿಯಿಂದ ದುಃಖ ಆಗ್ಯದ ಕಲಾವಿದರಿಗೆ, ಕಂಪನಿಗಳಿಗೂ ಭಾಳ ಬಡತನ ಇದ್ದಂಗೆ. ಮೊದಲೇ ಕಂಪನಿಗಳು ನಡೀತಾ ಇರೋದಿಲ್ಲ, ಅವನೇ ಸ್ವಲ್ಪ ಓಡಾಡಿ ಏನರ ಶ್ರಮ ಪಟ್ಟು ಮಾಡ್ತಾನ ಅಂಥೇಳಿ ಎಲ್ಲರೂ ಆಸೆ ಇಟ್ಕೊಂಡು ಕುಂತಿದ್ರು.
ಹ್ಮ್ ಹ್ಮ್
ನಮ್ಮ ಕೈ ಬಿಟ್ಟು ಅವನೇ ಹೋದ. ನನಗೆ ಹುಡುಗಾಟನೂ ಮಾಡ್ತಿದ್ದ, ನಿನ್ನ ತೊಗೊಂಡು ಹೋಗ್ತೀನಿ ನಾ ಮೊದಲಂತ ನನಗಂತಿದ್ದ.
ಹ್ಮ್ ಹ್ಮ್ ಹ್ಮ್
ನಾನೇನು ತೊಗೊಂಡು ಹೋಗ್ತೀನಿ, ನಿನ್ನ ತೊಗೊಂಡು ಹೋಗ್ತೀವಿ ಅಂತೇಳಿ ಕಡಿಗೆ ಇಬ್ಬರು ಕೂಡಿ ಹೋಗೋಣ ಅಂತಂತಿದ್ದ.
ಹ್ಮ್
ನಮ್ಮನ್ನು ಬಿಟ್ಟು ಹೋದ ಅಷ್ಟು.
ಹ್ಮ್ ಹ್ಮ್. ಈಗ ಇದು ಅವರು ಈ ಒಂದು ನಾಟಕ ಯಾಕೆ ಅವರು ಸ್ಟಾರ್ಟ್ ಆತು ಅವರು ಜರ್ನಿ?
ನಾಟಕದ ಅನ್ನೋಕೆ ಏನದ ರೀ, ಮೊದಲು ಭಾಳ ಬಡತನದಿಂದ ಇದ್ದದ್ದು, ನನಗೆ ಗೊತ್ತಿದ್ದದ್ದು ಭಾಳ ಬಡತನದಿಂದ ಇದ್ದದ್ದು.
ಹ್ಮ್ ಹ್ಮ್ ಹ್ಮ್
ಮುಂದೆ ಏನಾದ್ವಿ, ತಾಳಿಕೋಟೆಯಲ್ಲಿ ಒಂದು ಶರಣ ಬಸವೇಶ್ವರ ನಾಟಕ ಅಂತ ಆಡಿದಾಗ ಒಂದು ಕಿರುಚಿತ್ರ ಪಾರ್ಟ್ ಮಾಡಿದ, ಸಣ್ಣ ಪಾತ್ರ ಮಾಡಿದ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಜೊತೆ ಕೂಡಿದ.
ಹ್ಮ್
ನಾವು ಲಾಟ್ರಿನ್ಗೆ ಹೋದಾಗ ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಇಬ್ಬರು ನಾಟಕದ್ದು.
ಹ್ಮ್ ಹ್ಮ್.
ಇಬ್ಬರದು ಅಲ್ಲೇ ಸ್ನೇಹ, ಅಲ್ಲೇ ಬೇದಾಡೋದು, ಅಲ್ಲೇ ಒಂದು ತಾಸುಗಟ್ಟಲೆ ಕುಂತು ಅಲ್ಲೇ ಪ್ರಾಕ್ಟೀಸ್ ಮಾಡಿ.
ಹ್ಞೂ ಹ್ಞೂ
ಆದ್ರೆ ನನಗಿಂತ 4 ವರ್ಷ ಸಣ್ಣವನು.
ಹ್ಞೂ. ಈ ಕಲಿಯುಗದ ಕುಡುಕ ಇದರಿಂದ ಫೇಮಸ್ ಅವರು.
ಅಂದರೆ ಮೊದಲಿಗೆ ನಾವು ಕಲಿಯುಗದ ಬಬ್ಬರ್ವಾನ ಅಂತ ಮಾಡಿದ್ವಿ.
ಹ್ಞೂ
ಅದನ್ನು ನೋಡಿದ ಮೇಲೆ ಕಲಿಯುಗದ ಕುಡುಕ ಅಂತ ಮಾಡಿದಾಗ ನಮ್ಮದು ಸ್ಟೇ ಆಗಿ ಅವನದೇ ಒಂದು ಹೆಚ್ಚಿನ ರೀತಿಯಿಂದ ಹೋಯಿತು.
ಹ್ಞೂ ಹ್ಞೂ
ಆದ್ರೆ ಅವ ಏನು ಮಾಡಿದ, ಸಿದ್ಧ ನೀವು ಕಂಪ್ನಿ ನಡೆಸ್ಕೊಂಡು ಹೋಗ್ರಿ ಸರಿಪಣ್ಣ ನೀವು ಅಂತೇಳಿ ನಮ್ಮನ್ನು ಕಂಪ್ನಿಗೆ ಕಳಿಸಿದರು.
ಹ್ಞೂ ಹ್ಞೂ
ತಾನು ಕಲಿಯುಗದ ಕುಡುಕ ಪ್ರೋಗ್ರಾಮ್ ಮಾಡ್ಕೊತ ಇದ್ದಾನೆ.
ಹ್ಞೂ
ಆದ್ರೆ 100 ದಿನ ಓಡಿಸಿದ್ದೀವಿ ಕಾಶಿಕತ್ತೇಶ್ವರ ಮಹಾತ್ಮೆ ನಾಟಕ.
ಹ್ಞೂ ಹ್ಞೂ
ಆವಾಗಲಿಂದ ಕಂಪ್ನಿ ಚಾಲ್ತಿಯಲ್ಲಿ ಎದ್ದು ಚೆನ್ನಾಗಿಯೇ ಇತ್ತು ರೀ ಅವ್ನ ಕಂಪ್ನಿ.
ಹ್ಞೂ. ಅವ್ರ ಬಾಲ್ಯ ಎಲ್ಲಿ ಇದು?
ಬಾಲ್ಯ ಅನ್ನೋಕೇನು ರೀ, ತಾಳಿಕೋಟಿನೇ ರೀ.
ಹ್ಞೂ, ಕಾಶಿ ಮಠದಲ್ಲಿ ಭಕ್ತರು.
ಹ್ಞೂ ರೀ, ಹ್ಞೂ ರೀ, ಭಕ್ತರು.
ಈಗ ರಾಜ್ಯದ ಹಲವಾರು ಜಿಲ್ಲೆಗಳಿಗೆ ಸಂಚಾರ ಮಾಡಿದ್ರು, ಸಾಕಷ್ಟು ಜನಪ್ರಿಯತೆಯನ್ನು ಗಳಿಸಿದ್ರು.
ಈ
ಜೊತೆಗೆ ಖಾಸಗತೇಶ್ವರ ಸಂಘದ ಜೊತೆಗೇನೆ ಬೇರೆ ಬೇರೆ ಸಂಘಗಳಿಗೆ ಸಹಾಯ ಹಸ್ತ ಮಾಡ್ತಾರೆ.
ಸಹಾಯನೂ ಮಾಡಿದ್ದಾನೆ ರೀ.
ಹ್ಞೂ
ಒಂದು ಅಧ್ಯಕ್ಷನೂ ಆಗಿದ್ದನು ರೀ ಅವ.
ಹ್ಞೂ
ವೃತ್ತಿ ರಂಗಭೂಮಿ ನಾಟಕ ಕಂಪನಿ ಮಾಲೀಕರ ಸಂಘದ ಅಧ್ಯಕ್ಷನೇ ಫಸ್ಟ್ ಅವನೇ ಆಗಿದ್ದು.
ಹ್ಞೂ
ಆಮೇಲೆ ಬೇರೆ ಬೇರೆಯವ್ರನ್ನ ಚೇಂಜ್ ಮಾಡ್ಕೊತ ಹೋಗಿದ್ವಿ.
ಹ್ಞೂ
ಆದ್ರೆ ಮೊದಲಿಗೆ ಅವನು ಹೇಳಿದ್ದ, ಎಲ್ಲ ಕಂಪನಿಗಳ ಕೂಡಿಸಿ ಒಂದು ಹೆಚ್ಚಿನ ರೀತಿಯಿಂದ ದೊಡ್ಡ ಪ್ರಮಾಣ ಮಾಡೋಣ, ನಾವು ಒಂದು 3 ದಿನ ಬಂದು ಪಾತ್ರ ಮಾಡ್ತೀನಿ, ಅದೇ ಅಮೌಂಟನ್ನು ನಾವು ಸಂಘಕ್ಕೆ ಕೊಡಿಸೋಣ, ಕಂಪನಿಗಳು ತೊಂದರೆ ಬಂದಾಗ ಅದಕ್ಕೆ ಅದಕ್ಕೆ ಹಾಕೋಣ ಅಂತ ಹೇಳಿದ್ದ.
ಹ್ಞೂ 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 ಹ್ಞೂ
ಎಲ್ಲ ರೀತಿಯಿಂದ ಅನುಕೂಲ ಮಾಡಿದ್ದ.
ಹ್ಞೂ.
ಹ್ಞೂ ರೀ.
Yes sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.